ಚಿತ್ರ ಅಂಜದ ಗಂಡು, ರವಿಚಂದ್ರನ್ ಸರ್ ಅವರು ನಟಿಸಿದ್ದು. ಚಿತ್ರ ಸೂಪರ್ ಹಿಟ್ಟು. ಅಥವಾ ಎಂಬತ್ತೆಂಟರಲ್ಲಿ ಬಂದಿದ್ದು. ಹಾಡು ಆಕಾರದಲ್ಲಿ ಗುಲಾಬಿ ರಂಗಿದೆ. ಆಕಾರದಲ್ಲಿ ಗುಲಾಬಿ ರಂಗಿದೆ, ಈ ಕಣ್ಣಿನಲ್ಲಿ ಸರಬು ರಂಗಿದೆ, ತಾಳವಿಲ್ಲದೆ ನಾಯಿಗೆ ಆಡಲಿ, ಅಂಕುಡೊಂಕಿದೆ ನಾಯಿಗೆ ಕುಣಿಯಲಿ, ಬೆಂಗಳೂರಲ್ಲಿ ಯಾರನ್ನೇ ಕೇಳಲಿ, ನಾಯಿಗೆ ಗುಲಾಬಿ ಕಾವಲಿ. ಆಕಾರದಲ್ಲಿ ಗುಲಾಬಿ ರಂಗಿದೆ, ಈ ಕಣ್ಣಲ್ಲಿ ಸರಾಬು ರಂಗಿದೆ, ಸುತ್ತಮುತ್ತ ನಿನ್ನ ಊರ ಬೆಂಗಳೂರು. ಯಾವ ಹೊತ್ತದಲ್ಲಿ ಯಾವ ಹಾವಿದೆ, ಯಾವ ಚಿತ್ರದಲ್ಲಿ ಸುಡೋ ಕಾವ್ಯವಿದೆ, ನಿನ್ನ ನೋಟ ಬಾಣದಷ್ಟು ಜೋರವಿದೆ, ಕಣ್ಣು ಪಂಪಲ್ಲಿ ನಿನ್ನ ಆಗಿದೆ. ಆಕಾರದಲ್ಲಿ ಗುಲಾಬಿ ರಂಗಿದೆ, ಈ ಕಣ್ಣಲ್ಲಿ ಸರಾಬು ರಂಗಿದೆ, ತಾಳವಿಲ್ಲದೆ ನಾಯಿಗೆ ಆಡಲಿ, ಅಂಕುಡೊಂಕಿದೆ ನಾಯಿಗೆ ಕುಣಿಯಲಿ, ಬೆಂಗಳೂರಲ್ಲಿ ಯಾರನ್ನು ಕೇಳಿ ನಾಯಿಗೆ ಗುಲಾಬಿ ಕಾವಲಿ. Thank you. Next song ಅದೇ ಚಿತ್ರದ ಪ್ರೀತಿಯಲ್ಲಿ ಸುಖ ಗೊತ್ತೇ ಇರಲಿಲ್ಲ. ಪ್ರೀತಿಯಲ್ಲಿರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ ಬಾ ಅಂತೀಯ ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಹಂಚಲಿ. ಪ್ರೀತಿಯಲ್ಲಿರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ ಬಾ ಅಂತೀಯ ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಹಂಚಲಿ. ಹೊಸದು ತೀರ ಹೊಸದು, ಒಲವಿನ ಮಡಿದ ಹೊಸದು, ಸುಖವು ಅರ್ಥ ತಿಳಿದೆ ಬಾರ ನನ್ನ ರಾಜ, ಅದರ ಸೊಗಸು ಸವಿದೆ, ಮನಸ್ಸು ಆಡಿದೆ ಆಡಿದೆ ನಿನ್ನ ಕೇಳಿದೆ ಎಂದು ಕಲ್ಯಾಣ, ಕನಸು ಕಣ್ಣಲ್ಲಿ ತುಂಬಿದೆ ಮಲ್ಲಿಗೆ ಕೇಳಿದೆ ಇಂದು ಆಗೋಣ, oh my love oh my love. ಪ್ರೀತಿಯಲ್ಲಿರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ ಬಾ ಅಂತೀಯ ತಾ ಅಂತೀಯ. ನೆಕ್ಸ್ಟ್ ಅದೇ ಚಿತ್ರದ ಇನ್ನೊಂದು ಹಾಡು. ರಂಬ ಬೇಡ ರಂಬ ಜಂಬ ಜಂಬ ಗಿಂಬ ಬೇಡ ರಂಬ, ಮೂರು ಕಾಸಿನ ಕುದುರೆ ಏರಿ ಬಂದೋಳು ಚದುರೆ, ಜಂಬು ಮಾಡಬೇಡಮ್ಮ ಭೂಮಿ ಮೇಲೆ ನಡೆಯಮ್ಮ, ಆ ಸೂರ್ಯ ಹುಟ್ಟಿದ್ದು ಕೂಲಿ ಕೂಗಿದಿಂದಲ್ಲ, ಲೋಕ ದೀಪ ಹಚ್ಚುವುದು ಅಕ್ಕಿ ಬೆಂಕಿಯಿಂದಲ್ಲ, ಇದು ಯಾಕೋ ರಂಬೆಗೆ ಏನೂ ಗೊತ್ತೇ ಆಗಿಲ್ಲ.
ನೆಕ್ಸ್ಟ್ ಹಾಡು ಏಕೆ ಹೀಗಾಯಿತು. ಏಕೆ ಹೀಗಾಯಿತು ನಾ ಕಾಣೆನು, ಪ್ರೀತಿ ಮನದಲ್ಲಿ ಹೀಗೆ ಮೂಡಿತು, ನೀಲಿ ಬಾನಲ್ಲಿ ತೇಲಿ ಹೋದೆ ನಾನು ಈ ದಿನ. Thank you. ಚಿತ್ರ ಓಮಳೆ, ಹಾಡು ಹೂಮಳೆ. ಹೂಮಳೆ ಹೂಮಳೆ ಹೂಗಳ ಸುರಿಮಳೆ, ಒಲವಿನ ಹೂಮಳೆ, ಮೇಘ ಮಿಂಚುಗಳ ಛಾಯೆ, ಆಕಾಶ ಗಂಧ ಕುಸುಮಗಳ ಕರೆಯಿತು, ಈ ಭೂಮಿ ನಾಚಿ ನಾಚಿ ಕಂಪಿತು. ಹೂಮಳೆ ಹೂಮಳೆ ಹೂಗಳ ಸುರಿಮಳೆ, ಒಲವಿನ ಹೊಸಮಳೆ, ಮೇಘ ಪಾಲ್ಗುಣ ಚೈತ್ರ ವೈಶಾಖ ಮಾಸ. ಹೂಮಳೆ ಹೂಮಳೆ ಹೂಗಳ ಸುರಿಮಳೆ, ಒಲವಿನ ಹೊಸಮಳೆ, ಮೇಘ ಮಿಂಚುಗಳ ಛಾಯೆ. Thank you. ಚಿತ್ರ ಯುಗಪುರುಷ, ಹಾಡು ಕೇಳಿ ಪ್ರೇಮಿಗಳೇ. ಪ್ರೇಮಕ್ಕೆ ಪ್ರಣವ ಕೊಟ್ಟರು, ತಾರೆಗಳಾಗಿ ನಿಂತರು, ಪ್ರೀತಿ ಕೊಂದ ಕೊಳಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು, ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಕೊಂದ ಕೊಳಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು, ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೋಟಿ ಮಾತನಾಡಿದರು, ಕೋಟಿ ಮುತ್ತು ನೀಡಿದರು, ತಿರುಗೋದ ನೋಟದ ಸೆರೆಯಲಿ, ತಿರುಗೋ ನೋಟದ ಸೆರೆಯಲಿ, ತಿರುಗೋ ಭೂಮಿ ಮರೆತರು. ಜನ ಹಿಂದೆ ದೂಡಿದರು, ದಿನ ಒಂದುಗೂಡಿದರು, ತಿಂಗಳ ಬೆಳಕಿನ ತೆರೆಯಲಿ. ಪ್ರೇಮದ ಬಂದು ವರದಾನ, ಅದರ ಹಿಂದೆ ಬಲಿದಾನ ಎಂಬುದು ತಿಳಿದ ಹುಡುಗನು ಹುಡುಗಿ ಮದುವೆ ಆದನು. ತನ್ನ ಕಣ್ಣ ನೋಟದಲ್ಲಿ ಕಡಲಿಗಿಂತ ಆಳದಲ್ಲಿ ಪ್ರೇಮದ ಕೊಲು ಚೋರಿಯು ಕಾಣದೆ ಇಟ್ಲು ಮರೆಯಲಿ. ನಿರ್ಮಲ ಪ್ರೇಮದ ಕನಸಿಗೆ ಕಲ್ಮಸ ತಿಳಿದ ಮನಸ್ಸಿಗೆ ಕಾಣದ ಹೋಯಿತು ಸಿಂಚನ ಹೊಸನಿಗೆ ಈ ಹೆಮ್ಮಾರಿ ವೇಷ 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 ವೇಷ. ಪ್ರೀತಿ ಎಂಬ ಮುಖವಾಡ ತಾ ಮಾಡಿದ ಮೋಸ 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 ಮೋಸ. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು, ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಈ ಚಿತ್ರ ಸೂಪರ್ ಹಿಟ್ಟು, ನನಗೆ ತುಂಬ ಇಷ್ಟ ಈ ಚಿತ್ರ ಮತ್ತು ಸಾಂಗ್ಸ್ಗಳು ಅದ್ಭುತ ಇದೆ.
ಸಾಂಗ್ಸು ತುಂಬ ಇಷ್ಟ ಮತ್ತು ಚಿತ್ರ ಸೂಪರ್ ಹಿಟ್ಟು. ನಂಗೆ ತುಂಬ ಇಷ್ಟ ಆಯ್ತು ಚಿತ್ರ. Thank you. ಚಿತ್ರ ಪಕ್ಕದ ಮನೆ ಹುಡುಗಿ ಹಾಡು ಅಂದ ಚಂದದ ಮನೆ ಕಿಟಕಿಯಲ್ಲಿ. ಅಂದ ಚಂದ ಮನೆ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿ ನೆಲೆಯುತ್ತಿದೆ. ಅಂದ ಚಂದದ ಮನೆ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿ ನೆಲೆಯುತ್ತಿದೆ. ಆ ರಾಗಕ್ಕೆ ಆ ತಾಣಕ್ಕೆ ಮನ ನಗುತ್ತಾ ನಗುತ್ತಾ ಕುಣಿಯುತ್ತಿದೆ. ಮಧುಮಾಸ ಕೋಗಿಲೆ ನಿನ್ನ ಕೊರಳು ಅದು ಕೇಳುತ್ತಾ ಕರಗಿದೆ. ಕೈ ಮುಗಿದ್ದು ಮನದಾಸೆ ಮಲ್ಲಿಗೆ ನಿನ್ನಗಲು ಅದನ್ನು ನೋಡುತ್ತಾ ಸೋತಿದೆ. ಗಿರಿನವಿಲು ಈ ಕಣ್ಣಲ್ಲಿ ಜೀವ ತುಂಬಿದೆ, ಆ ಸಂಚಲೆ ಚಲುವೆ ಕಾಣುತ್ತಿದೆ. ಅಂದ ಚಂದದ ಮನೆ ಕಿಟಕಿಯಲ್ಲಿ ಒಂದು ಸುಂದರ ಕಾಂತಿ ನೆಲೆಯುತ್ತಿದೆ. Thank you. ಇದು ನಮ್ಮ ಅಪ್ಪ ಫೋನಲ್ಲಿ ಇದು ಹಾಡ ಬರ್ತಿತ್ತು ಆವಾಗ ಎರಡು ಸಾವಿರ ಐದರೊಳಗೆ. ಈ ಸಾಂಗ್ ಸಾಂಗ್ ಚಂದಿದೆ ಅವತ್ತು. Thank you. ಚಿತ್ರ ಸೇವಂತಿ ಸೇವಂತಿ ಹಾಡು ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಬಾಣಸುರಾರಿ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರಾರಿ ಮೇಲೆ, ಅಂದಾದ ಚಂದದ ಮಾಯಕಾರ ಮಾಧವಗ, ಅಂದಾದ ಚಂದದ ಮಾಯಕಾರ ಮಾಧವಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದದ ಮಾಯಕಾರ ಮಾಧವಿಗೆ ಮಾದಪ್ಪ ಬರುವಾಗ ಮಹಲೆಲ್ಲ ಗಮ್ಮಂದಿತು. ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರರ ಮೇಲೆ, ಅಂದಾದ ಚಂದದ ಮಾಯಕಾರ ಮಾಧವಿಗೆ. Thank you. ಇದು ಸಾಂಗ್ ಅವತ್ತು ಚಂದಿತ್ತು. ನಮ್ಮ ಅಪ್ಪಗೆ ತುಂಬ ಇಷ್ಟ ಇದೆ ಹಾಡು ಅವತ್ತು ಎರಡು ಸಾವಿರ ಐದರೊಳಗೆ, ಆರೊಳಗೆ, ಎರಡು ಸಾವಿರ ಆರೊಳಗೆ ಅನಿಸುತ್ತೆ. Thank you.